ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತು ಮನೆಯಲ್ಲಿ ಬರ್ಗರ್ನ ಯಾವ ರೀತಿಯಾಗಿ ಮಾಡೋದು, ವೆಜ್ ಬರ್ಗರ್ ಇವತ್ತು ನಾನು ತೋರಿಸ್ತಾ ಇರೋದು. ಆಲೂ ಟಿಕ್ಕಿ ಬರ್ಗರ್ನ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಮನೇಲಿ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸಿಕ್ಕಾಪಟ್ಟೆ ಈಸಿ ಆ್ಯಂಡ್ ಮಕ್ಕಳಿದ್ರೆ ಅಥವಾ ವೀಕೆಂಡಲ್ಲಿ ಇಲ್ಲ ಅಂತಂದರೆ ಮನೇಲಿ ಏನಾದರೂ ಪಾರ್ಟಿ ಇದ್ದರೆ ಈ ರೀತಿಯಾಗಿ ನೀವೇ ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬಾ ಈಸಿಯಾಗಿದೆ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಐದು ಆಲೂಗೆಡ್ಡೆನ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನೀವು ಕೈಯಿಂದನಾದರೂ ಸ್ಮ್ಯಾಶ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ನಿಮ್ಮಿಷ್ಟ, ನೀವು ಹೇಗಾದರೂ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆದಷ್ಟು ಫೋಕ್ ಇದ್ದರೆ ಫೋಕ್ ಯೂಸ್ ಮಾಡ್ಕೊಳ್ಳಿ, ತುಂಬ ಬೇಗನೆ ಸ್ಮ್ಯಾಶ್ ಆಗತ್ತೆ. ಈ ರೀತಿ ನಾವೇನು ಈ ಪಾಟಿ ಏನಿದೆ ಅಲ್ಲ, ಇದನ್ನು ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀವಿ ಅಂತ ಅಂದರೆ ನಿಮಗೆ ಆಲ್ಮೋಸ್ಟ್ ಒಂದು ನಾನ್ನೂರ ಮೂವತ್ತು ಗ್ರಾಮ್ಗೆ ನೂರ ಹದಿನಾರು ನೂರ ಇಪ್ಪತ್ತು ರೂಪಾಯಿ ಬೀಳುತ್ತೆ. ಬಟ್ ಅದನ್ನೇ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋದು. ಇದು ಒಂದಿದ್ರೆ ನಿಮಗೆ ನೀವು ಯಾವ ರೀತಿ ಬರ್ಗರ್ ಬೇಕಿದ್ರೂ ಮಾಡ್ಕೊಳ್ಬೋದು. ನೀವು ಬರ್ಗರ್ಗೆ ಎಕ್ಸ್ಟ್ರಾ ಏನು ಬೇಕಿದ್ರೂ ಸೇರಿಸ್ಕೊಳ್ಬೋದು. ಫಸ್ಟು ಮೇಯ್ನಾಗಿ ಬೇಕಾಗಿರೋದು ಇದೇನೆ. ಸೊ ಇದನ್ನೊಂದು ನೀವು ಕಲ್ತ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕಿದ್ರೂ ಬರ್ಗರ್ ಮಾಡ್ಕೊಳ್ಬೋದು. ಇವಾಗ ಒಂದೊಂದೇ ಸ್ಪೈಸಸ್ನ ಆ್ಯಡ್ ಮಾಡ್ತಾ ಬರೋಣ. ಮೊದಲು ನಾನಿಲ್ಲಿ ಈರುಳ್ಳಿನ ಹಾಕಿದ್ದೀನಿ. ಇದಾದಮೇಲೆ ಸ್ಪೈಸಸ್ ಬಂದುಬಿಟ್ಟು ಅರ್ಧ ಚಮಚ ಗರಂ ಮಸಾಲ ತೊಗೊಂಡಿದ್ದೀನಿ, ಅರ್ಧ ಅರ್ಧ ಚಮಚ ಆಗೋಷ್ಟು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ, ಖಾರದ ಪುಡಿ ತೊಗೊಂಡಿದ್ದೀನಿ, ಹಾಗೆ ಮತ್ತೆ ಕಾಲು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಸೊ ಧನಿಯಾ ಪೌಡರು ನಿಮಗೆ ಸ್ವಲ್ಪ ತೊಗೊಳ್ಳಿ ಸಾಕಾಗತ್ತೆ. ಮತ್ತು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಾ ಪೌಡರ್ ತೊಗೊಂಡಿದ್ದೀನಿ. ಇದೆಲ್ಲ ರೆಡಿಮೇಡು, ಚಿಲ್ಲಿ ಪೌಡರ್ ಮಾತ್ರನೇ ಮನೆಯಲ್ಲಿ ಮಾಡಿರೋದು, ಇದೆಲ್ಲ ರೆಡಿಮೇಡ್ ತೊಗೊಂಡಿದ್ದೀನಿ ನಾನು. ಸೊ ಇವಾಗ ನಾನೇನು ಜೀರಾ ಪೌಡರ್ ಹಾಕಿದೆ ಅಲ್ವಾ, ಜೀರಾ ಪೌಡರ್ ಹಾಕಿದ್ದಾದಮೇಲೆ ನೀವು ಆ ಪ್ಯಾಕೆಟು ನೀವು ಯಾವುದಾದ್ರೂ ಯೂಸ್ ಮಾಡಿ. ಚಿಕನ್ ಮಸಾಲ ಬೇಕಾಗತ್ತೆ ಇದಕ್ಕೆ, ಒಂದು ಅರ್ಧ ಚಮಚ ಆಗೋಷ್ಟು ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ. Because ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನೀವು ಈ ರೆಸ್ಟೋರೆಂಟ್ಗಳಲ್ಲಿ ಬರ್ಗರ್ ಕಿಂಗಲ್ಲಿ ಎಲ್ಲ ನೀವು ಬರ್ಗರ್ನ ತರಿಸ್ಕೊಂಡು ತಿಂದಿದ್ರೆ ಅದ್ರದ್ದು ಆ ಫ್ಲೇವರು ಹೆಂಗಿರತ್ತೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೊ ಅದೇ ಫ್ಲೇವರ್ ಬೇಕು ಅಂತ ಅಂದರೆ ಈ ಇಷ್ಟು ಸ್ಪೈಸಸ್ನ ನೀವು ಆ್ಯಡ್ ಮಾಡಲೇಬೇಕಾಗತ್ತೆ. ಸೊ ಮತ್ತೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕಿದ್ದೀನಿ. ಆ್ಯಂಡ್ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಯಾಕಂತಂದರೆ ನೀವೇನಾದರೂ ಸ್ಕಿಪ್ ಮಾಡಿದ್ರೆ ಒಂದು ಐಟಮ್ ಮಿಸ್ ಆದರೂ ಬರ್ಗರ್ ಟೇಸ್ಟ್ ಕೆಟ್ಟೋಗುತ್ತೆ, ಅದಕ್ಕೋಸ್ಕರನೇ. ಮತ್ತು ಕಾಲು ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಹೇಗೆ ಅಂತಂದರೆ ನೀವು ಇದನ್ನು ಪಾಟಿನ ಮಾಡಿಟ್ಬಿಟ್ಟು ನೀವು ಇದನ್ನು ಸ್ವಲ್ಪ ತವಾ ಮೇಲೆ ಫ್ರೈ ಮಾಡಿ ಇದನ್ನು ನೀವು ಫ್ರೀಝರಲ್ಲಿಟ್ಟು ಚೆನ್ನಾಗಿ ಸಪ್ರೇಟ್ ಸಪ್ರೇಟಾಗಿ ಒಂದೊಂದೇ ಫ್ರೀಝರಲ್ಲಿಟ್ಟು ನೀವು ಫ್ರೀಸ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನೀವು ಅದನ್ನು ತೆಗೆದು ತವಾ ಮೇಲೆ ಬಿಸಿ ಮಾಡಿಕೊಂಡು ಬರ್ಗರಲ್ಲಿ ಇಟ್ಬಿಟ್ಟು ನೀವು ಬರ್ಗರ್ನ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ.
ನಾವು ಹೊರಗಡೆಯಿಂದ ತರಿಸಿದ್ರೂ ಅಷ್ಟೇ, ಅವರು ಕೂಡ ಫ್ರೀಝರಲ್ಲೇ ಇಟ್ಟಿರ್ತಾರೆ. ಸೊ ಅದನ್ನು ನಾವು ತೊಗೊಂಬಂದು ತವಾ ಮೇಲೆ ಬಿಸಿ ಮಾಡಿಬಿಟ್ಟು ನಾವು ಬರ್ಗರ್ಗೆ ಹಾಕ್ಕೊಳ್ತೀವಿ. ಅದೇ ಪಾಟಿನೇ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು. ಇವಾಗ ನಾನು ಇನ್ನೊಂದು ಬಟ್ಲು ತೊಗೊಂಡು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಎರಡು ಚಮಚ ಆಗೋಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಹಾಗೆ ಮೂರು ಚಮಚ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಎರಡು ಎರಡೂವರೆ ಸಾಕಾಗತ್ತೆ. ಎರಡೂವರೆ ಚಮಚ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಬರ್ಗರ್ ಬನ್ಗಿಂತನೂ ಇದೇ ರೇಟ್ ಜಾಸ್ತಿ, ಪಾಟಿಗೇ ರೇಟ್ ಜಾಸ್ತಿ ಇರುತ್ತೆ. ಸೊ ಔಟ್ಸೈಡ್ ನೀವು ಒಂದು ಬರ್ಗರ್ ತಿಂತೀರಾ ಅಂತ ಅಂದರೆ ಏನೇ ಕಮ್ಮಿ ತೊಗೊಂಡ್ರೂ ಒಂದು ಹಂಡ್ರೆಡ್ ರುಪೀಸ್ ಬಿದ್ದೇ ಬೀಳುತ್ತೆ. ಬಟ್ ಅದೇ ಟ್ವೆಂಟಿ ರುಪೀಸ್ ಕೊಟ್ಟು ನೀವು ಬರ್ಗರ್ ಬನ್ನ ತರಿಸ್ಕೊಂಡ್ರೆ ನೀವು ಮನೆಯಲ್ಲಿ ಆರಾಮಾಗಿ ಎಷ್ಟು ಬೇಕಿದ್ರೂ ಬರ್ಗರ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರತ್ತಿದು. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ಇದು ನೆನಪಿರಲಿ, ಇದು ತುಂಬ ತೆಳುವಾಗಬಾರ್ದು, ಒಂದು ಕನ್ಸಿಸ್ಟೆನ್ಸಿ ಇರಬೇಕು ಇದಕ್ಕೆ. ಅಂದರೆ ಬಟ್ಲಲ್ಲಿ ಅದು ಆ ಕಡೆ ಈ ಕಡೆ ಅಂಟಿದಾಗ ಅದು ವೈಟ್ ಕಲರ್ ಹಾಗೆ ಕಾಣಿಸ್ಬೇಕು, ಆ ರೀತಿ ಗಟ್ಟಿ ಇರಬೇಕು ಇದು. ಯಾಕಂತಂದರೆ ನಾವು ಈ ಪೊಟ್ಯಾಟೋದು ಎಲ್ಲ ಸ್ಮ್ಯಾಶ್ ಮಾಡಿ ಏನು ಇಟ್ಕೊಂಡಿದ್ದೀವಿ ಅಲ್ವಾ, ಸ್ಪೈಸಸ್ ಎಲ್ಲ ಹಾಕಿ ಅದನ್ನು ಇದರೊಳಗಡೆ ಅದ್ದಿದಾಗ ಅದು ನೀಟಾಗಿ ಅಂಟ್ಕೊಳ್ಬೇಕು ಅದಕ್ಕೆ, ಅದಕ್ಕೋಸ್ಕರನೇ. ಆ್ಯಂಡ್ ಇದನ್ನು ನೀವು ಡೀಪ್ ಫ್ರೈ ಎಲ್ಲ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರನೇ ಹೇಳಿದ್ದು ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಇವಾಗ ನಾನಿಲ್ಲಿ ಬ್ರೆಡ್ ಕ್ರಮ್ಸ್ನ ತೊಗೊಂಡಿದ್ದೀನಿ. ಇದು ಮನೆಯಲ್ಲಿ ನಾನೇ ಮಾಡ್ಕೊಂಡಿರೋದು. ಆಲ್ಮೋಸ್ಟ್ ಒಂದು ಸ್ವಲ್ಪ ಒಂದು ಕಾಲು ಕೆ ಜಿ ಆಗೋಷ್ಟು ಬ್ರೆಡ್ ಕ್ರಮ್ಸ್ನ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂತಂದರೆ ಸ್ನ್ಯಾಕ್ಸು ಬೇಕೇ ಬೇಕಾಗತ್ತೆ ಯಾವಾಗ್ಲೂ. ಸೊ ಇದು ಒಂದು ಬ್ರೆಡ್ ಕ್ರಮ್ಸ್ ಒಂದಿದ್ದರೆ ಮನೆಯಲ್ಲಿ ನೀವು ಯಾವ ಡಿಶ್ ಬೇಕಾದರೂ ಮಾಡ್ಬೋದು, ಏನು ಸ್ನ್ಯಾಕ್ಸ್ ಬೇಕಿದ್ರೂ ಮಾಡ್ಬೋದು, ಅದಕ್ಕೋಸ್ಕರ. ಸೊ ಇವಾಗ ನೋಡಿ, ಇದನ್ನು ಫಸ್ಟು ಬಾಲ್ ಥರ ಒಂದು ರೌಂಡ್ ಮಾಡಿಕೊಂಡು ಅದಾದಮೇಲೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ, ಅಂದರೆ ಆಲ್ಮೋಸ್ಟ್ ನಿಮ್ಮದು ಕೈ ಎಷ್ಟು ಅಗಲ ಇದೆ ಅಲ್ವಾ, ಅಷ್ಟು ಅಗಲ ನೀವು ಇದನ್ನು ಕೈಯಲ್ಲೇ ತಟ್ಕೋಬೇಕಾಗತ್ತೆ. ಈ ರೀತಿ ರೌಂಡ್ ಶೇಪಲ್ಲಿ ತಟ್ಕೊಳ್ಳಿ. ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ರೌಂಡ್ ಶೇಪಲ್ಲಿ ಈ ರೀತಿಯಾಗಿ ತೊಗೊಂಡು ಚೆನ್ನಾಗಿ ಅದನ್ನು ಫ್ಲ್ಯಾಟ್ ಮಾಡಿಬಿಟ್ಟು ರೌಂಡಾಗೇ ಚೆನ್ನಾಗಿ ಇದನ್ನು ತಟ್ತಾ ಬನ್ನಿ. ಈ ರೀತಿ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಎಲ್ಲವನ್ನು ಇದೇ ರೀತಿ ಮಾಡಿಬಿಟ್ಟು ಫಸ್ಟು ಒಂದು ಪ್ಲೇಟಲ್ಲಿ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ನಾನು ಐದನ್ನು ಮಾಡಿಟ್ಕೊಂಡಿದ್ದೀನಿ ಇಲ್ಲಿ. ಇವಾಗ ನೋಡಿ, ಈ ರೀತಿ ಫಸ್ಟು ಕಾರ್ನ್ಫ್ಲೋರು ಮೈದಾ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ವಿ ಅದರಲ್ಲಿ ಅದ್ಬಿಟ್ಟು ಡೈರೆಕ್ಟಾಗಿ ಕಾರ್ನ್ಫ್ಲೋರಲ್ಲಿ ಸಾರಿ ಡೈರೆಕ್ಟಾಗಿ ಬ್ರೆಡ್ ಕ್ರಮ್ಸಲ್ಲಿ ನೀವು ಅದ್ದಬೇಕಾಗತ್ತೆ ಇದನ್ನು. ಈ ರೀತಿ ಚೆನ್ನಾಗಿ ಅಂಟ್ಕೊಳ್ಬೇಕು. ನೀವೇನು ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ, ಅದಕ್ಕೆ ಚೆನ್ನಾಗಿ ಅಂಟ್ಕೊಳ್ಬೇಕು. ನೀವು ಇದನ್ನು ಬೇಕಾದರೆ ಸ್ಕ್ವಯರ್ ಶೇಪಲ್ಲಿ ಬೇಕಿದ್ರೂ ನೀವು ಮಾಡ್ಕೊಳ್ಬೋದು, ಬಟ್ ರೌಂಡ್ ಶೇಪಲ್ಲಿದ್ದರೆ ತುಂಬ ಚೆನ್ನಾಗಿರತ್ತೆ, ಎಲ್ಲ ಕಡೆಯೂ ಸಿಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ರೌಂಡ್ ಶೇಪಲ್ಲಿ ಮಾಡಿಟ್ಕೊಂಡಿರೋದು. ಇವಾಗ ಇದನ್ನು ಮಾಡೋ ಟೈಮಲ್ಲೇ ಹೆಂಚನ್ನು ಕಾಯಕ್ಕೆ ಇಟ್ಕೊಂಬಿಡಿ. ಹೆಂಚಲ್ಲಿ ನೀವು ಆಲ್ಮೋಸ್ಟ್ ಒಂದು ಐದರಿಂದ ಆರು ಚಮಚ ಆಗೋಷ್ಟು ಎಣ್ಣೆನ ಹಾಕಿಟ್ಟು ಕಾಯೋದಕ್ಕೆ ಬಿಟ್ಬಿಡಿ ಅದನ್ನು. ಸೊ ಈ ರೀತಿಯಾಗಿ ನೀವು ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ನಾನು ಇನ್ನೂ ಒಂದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಬ್ರೆಡ್ ಕ್ರಮ್ಸ್ನ ಅದ್ರ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಎಲ್ಲ ಕಡೆನೂ ಅದು ಅಂಟ್ಕೊಳ್ಬೇಕು. ನೀವೇನಾದರೂ ಮೈದಾ ಕಾರ್ನ್ಫ್ಲೋರ್ ಪ್ಲೇ ಪೇಸ್ಟನ್ನು ಹಾಕ್ದಿರೇ ಡೈರೆಕ್ಟಾಗಿ ಬ್ರೆಡ್ ಕ್ರಮ್ಸ್ನ ಹಾಕಿದ್ರೆ ಚೆನ್ನಾಗಿ ಅಂಟ್ಕೊಳ್ಳಲ್ಲ. ಆ್ಯಂಡ್ ಇನ್ನೊಂದು, ನೀವು ತವಾ ಮೇಲೆ ಇಟ್ಟಿದ ತಕ್ಷಣ ಕಂಪ್ಲೀಟಾಗಿ ಬಿಟ್ಟೋಗತ್ತೆ ಅದು. ಅದಕ್ಕೋಸ್ಕರನೇ ಈ ಪೇಸ್ಟ್ನ ರೆಡಿ ಮಾಡಿಟ್ಕೊಳ್ಳೋದು. ಇವಾಗ ನೋಡಿ, ನಾನು ತವಾ ಮೇಲೆ ಒನ್ ಬೈ ಒನ್ ಇಡ್ತಾ ಬರ್ತಾಯಿದ್ದೀನಿ. ಆ್ಯಂಡ್ ನೆನಪಿರಲಿ, ಎಣ್ಣೆನ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಎಣ್ಣೆ ಹಾಕಿ ಡೀಪ್ ಫ್ರೈ ಏನಾದರೂ ನೀವು ಮಾಡಿದ್ರೆ ಅದು ಫುಲ್ಲು ಪೊಟ್ಯಾಟೊ ಮತ್ತು ಬ್ರೆಡ್ ಕ್ರಮ್ಸ್ ಏನು ಹಾಕಿದ್ದೀವಿ ಎಲ್ಲ ಬಿಟ್ಟು ಹೋಗುತ್ತೆ, ಅದಕ್ಕೋಸ್ಕರನೇ. ಸೊ ತವಾ ಮೇಲೆ ಹಾಕಿ ನೀವು ಇದನ್ನು ಚೆನ್ನಾಗಿ ಆ ಕಡೆ ಈ ಕಡೆ ಮಗ್ಚಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೀವು ಫ್ರೀಝರಲ್ಲಿ ಇಡ್ತೀವಿ, ನಾವು ಇವತ್ತೇ ಮಾಡ್ಕೊಳ್ಳಲ್ಲ, ಜಸ್ಟ್ ಪಾರ್ಟಿ ಮಾತ್ರ ಮಾಡಿ ಇಟ್ಕೋತೀವಿ ಅನ್ನೋರಿದ್ದರೆ ಒಂದು ಅರ್ಧ ಭಾಗ ಬೇಯಿಸ್ಬಿಟ್ಟು ನೀವು ತಗೊಂಡ್ರೆ ಸಾಕಾಗತ್ತೆ. ನೋಡಿ, ಈ ಥರ ಮೇಲ್ಗಡೆ ಕಲ್ಲರ್ ಇದೆ ಅಲ್ವಾ, ಇಷ್ಟು ಕಲ್ಲರ್ ಬಂದರೆ ಸಾಕಾಗತ್ತೆ ನಿಮಗೆ. ನೀವು ತೆಗೆದು ಆರಾಮಾಗಿ ಫ್ರೀಝರಲ್ಲಿ ಇದನ್ನು ಇಟ್ಕೊಳ್ಬೋದು. ಬೇಕಂದವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಯೂಸ್ ಮಾಡಿಕೊಂಡ್ರೆ ಆಗೋಯ್ತು. ಇವಾಗ ನಾನು ಇದನ್ನು ಆಲ್ಮೋಸ್ಟ್ ಬೇಯಿಸ್ಕೊಂಡಿದ್ದೀನಿ. ಇದು ನಾನು ಇವಾಗಲೇ ಮಾಡ್ಕೊ ಬರ್ಗರ್ನ ಇವಾಗಲೇ ಪ್ರಿಪೇರ್ ಮಾಡ್ಕೊಂಡು ತಿನ್ನಬೇಕಾಗಿರೋದ್ರಿಂದ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನೀವು ಫ್ರೀಝರಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದಾದರೆ ಇಷ್ಟೊಂದೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೀವು ಯಾವಾಗ ಬರ್ಗರ್ ಮಾಡ್ಕೋತೀರೋ ಆವಾಗ ಇಷ್ಟು ಫ್ರೈ ಮಾಡಬೇಕಾಗತ್ತೆ, ಓಕೆನಾ? ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು. ನಿಮಗೆ ಆನ್ಲೈನಲ್ಲಿ ಎಲ್ಲ ಬರ್ಗರ್ ಬಂದು ಸಿಗತ್ತೆ. ಸೊ ಜೆಪ್ಟೋಲ್ ಆಗಿರ್ಬೋದು, ಬಿಗ್ ಬಾಸ್ಕೆಟಲ್ಲಾಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಆ್ಯಪಲ್ಲೂ ಸಿಗತ್ತೆ. ಬಟ್ ನಾನು ಇದನ್ನು ಜೆಪ್ಟೋನಲ್ಲಿ ತರಿಸಿದ್ದು. ಇದು ಬಂದುಬಿಟ್ಟು ನಿಮಗೆ ಫೋರ್ ಬರ್ಗರ್ ಇರುತ್ತೆ, ಫೋರ್ ಬನ್ ಇರುತ್ತೆ, ಬರ್ಗರ್ ಬನ್ನು. ಅದಕ್ಕೆ ಫಾರ್ಟಿ ರುಪೀಸು ಅಷ್ಟೇ. ಇದು ಆಲ್ಮೋಸ್ಟ್ ನಾಲ್ಕು ಜನ ಒಂದೊಂದು ತಿಂತೀವಿ ಅಂದರೂ ನಾಲ್ಕು ಜನ ಆರಾಮಾಗಿ ತಿನ್ಬೋದು. ಇದನ್ನು ನೀವು ಈ ರೀತಿ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡಿಕೊಂಡು ಅದೇ ತವಾ ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಕೆಲವರು ಬಿಸಿ ಮಾಡಲ್ಲ, ಇನ್ನು ಕೆಲವರು ಬಿಸಿ ಮಾಡ್ತಾರೆ. ನಿಮ್ಗೆ ಎಣ್ಣೆ ಬೇಡ ಅಂದರೆ ಬಟರ್ ಇದ್ದರೆ ಬಟರ್ ಹಾಕ್ಬಿಟ್ಟು ಕೂಡ ನೀವು ಬಿಸಿ ಮಾಡ್ಕೊಳ್ಬೋದು. ಆ್ಯಂಡ್ ಸ್ಮೋಕಿ ಬರ್ಗರ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಸ್ಮೋಕಿ ಬರ್ಗರ್ನ ಯಾವ ರೀತಿಯಾಗಿ ಮಾಡೋದು ಅಂದ್ಬಿಟ್ಟು. ಅದು ಕೂಡ ಡಿಫ್ರೆಂಟ್ ಟೇಸ್ಟು ಆ್ಯಂಡ್ ಫ್ಲೇವರ್ ಕೂಡ ಅಷ್ಟೇ ಡಿಫ್ರೆಂಟಾಗಿರತ್ತೆ, ತುಂಬ ಚೆನ್ನಾಗಿರತ್ತೆ. ಯೂಶ್ವಲಾಗಿ ನಾವೆಲ್ಲ ಬರ್ಗರ್ ತಿಂದಿರ್ತೀವಿ, ಬಟ್ ಸ್ಮೋಕಿ ಬರ್ಗರ್ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಬಟ್ ಪ್ರೊಸೀಜರ್ ಸ್ವಲ್ಪ ಜಾಸ್ತಿ ಇರತ್ತೆ ಅಷ್ಟೇ. ಇವಾಗ ನಾನೇನು ಪಾಟಿ ಹೇಳ್ಕೊಟ್ಟೆ ಅಲ್ವಾ ನಿಮಗೆ ಆಲೂಗಡ್ಡೆದು, ನೀವು ಆಲೂಗಡ್ಡೆ ಬೇಡ ಅಂತ ಅಂದರೆ ಅದ್ರ ಜೊತೆಗೆ ಸ್ವಲ್ಪ ಚಿಕನ್ ಹಾಕ್ಬಿಟ್ಟು, ನೀವು ನಾನ್ ವೆಜ್ ಬೇಕು ಚಿಕನ್ ಬರ್ಗರ್ ಬೇಕು ಅಂತ ಅಂದರೆ ಸೇಮು ಎಲ್ಲ ಸ್ಪೈಸಸ್ ಹಾಕಿ ಅದರಲ್ಲಿ ಚಿಕನ್ ಹಾಕಿ ಅಷ್ಟೇ.
ಅಷ್ಟೇ. ಚಿಕನ್ ಹಾಕಿಬಿಟ್ಟು ಸೇಮ್ ಏನು ಹೇಳ್ಕೊಟ್ಟೆ ಆ ಥರ ಮಾಡಿದ್ರೆ ಆಗೋಯ್ತು. ಇವಾಗ ಬಿಸಿ ಮಾಡಿರುವಂತಹ ಬನ್ನು ಕೆಳಗಡೆ ಬೇಸ್ನ ನಾನು ತೊಗೊಂಡಿದ್ದೀನಿ. ಆ ಕೆಳಗಡೆ ಬೇಸ್ಗೆ ಸ್ವಲ್ಪ ಮಯೋನಿಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಶೇಪಲ್ಲಿ ಮಯೋನಿಸ್ನ ಹಾಕಿದ್ದೀನಿ. ಮತ್ತು ಸೇಮ್ ರೌಂಡ್ ಶೇಪಲ್ಲೇ ನಾನು ಟೊಮೆಟೊ ಕೆಚಪ್ನ ಬಳಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಆನಿಯನ್ ತೊಗೊಂಡಿದ್ದೀನಿ. ಆನಿಯನ್ನ ರಿಂಗ್ ರಿಂಗಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಲೆಟ್ಯೂಸ್ ಲೆಟ್ಯೂಸ್ ಕೂಡ ನೀವು ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರತ್ತೆ. ಬಟ್ ಲೆಟ್ಯೂಸ್ ಎಲ್ಲ ಹಾಕಿದ್ರೆ ತುಂಬ ಹೆವಿ ಆಗುತ್ತೆ ಅಂದ್ಬಿಟ್ಟು, ತುಂಬ ದೊಡ್ಡದಾಗತ್ತೆ ಬರ್ಗರು ಅಂದ್ಬಿಟ್ಟು ನಾನಿಲ್ಲಿ ಜಸ್ಟು ಆನಿಯನ್ನು ಮತ್ತು ಕುಕ್ಕುಂಬರು ಮತ್ತು ಟೊಮೆಟೊ ಇಟ್ಟಿದ್ದೀನಿ. ಆನಿಯನ್ನು, ಸೌತೆಕಾಯಿ ಮತ್ತು ಟೊಮೆಟೊ ಇಟ್ಟಿದ್ದೀನಿ. ಮತ್ತು ಒಂದು ಪಾಟಿ ಇಟ್ಟಿದ್ದೀನಿ. ಇದು ನಾವು ಆಲೂಗೆಡ್ಡೆಯಲ್ಲಿ ಮಾಡಿದ್ವಲ್ವ, ಅದೇ ಇದೇ ಮೇಯ್ನ್ ಬೇಸ್ ನಿಮಗೆ ಬೇಕಾಗಿರೋದು. ಅದಕ್ಕೋಸ್ಕರ ಫಸ್ಟ್ ನಾನು ಅದನ್ನು ತೋರಿಸ್ಕೊಟ್ಟಿದ್ದು. ಇವಾಗ ಅಗೇನ್ ಮತ್ತೆ ಟೊಮೆಟೊ ಸಾಸು ಮತ್ತು ಮಯೋನಿಸ್ ಹಾಕಿಬಿಟ್ಟು, ನಿಮಗೆ ಬೇಕು ಅಂತ ಅಂದರೆ ನೀವು ಲೆಟ್ಯೂಸ್ನ ಇಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ಕ್ಯಾಬೇಜ್ ಇದ್ದರೆ ಕ್ಯಾಬೇಜ್ ಹಾಕ್ಕೊಂಡ್ರೂ ನಡೆಯುತ್ತೆ. ಇಲ್ಲ ಇನ್ನೂ ಎಕ್ಸ್ಟ್ರಾ ಬೇಕು ಅಂತ ಅಂದರೆ ನಿಮಗೆ ಚೀಸ್ ಇದ್ದರೆ ಚೀಸ್ ಕೂಡ ನೀವು ಹಾಕ್ಕೊಳ್ಬೋದು. ಇವಾಗ ಇಷ್ಟೆಲ್ಲ ಹಾಕಿದ್ದಾದಮೇಲೆ ಮೇಲ್ಗಡೆ ಬನ್ನ ಇಟ್ಟರೆ ನಿಮಗೆ ಬರ್ಗರ್ ರೆಡಿಯಾಗೋಗುತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.